ದುಡ್ಡು ಸಾಲದಲ್ಲೇ ಇದ್ರೆ ಇನ್ನೂ ಒಂದಷ್ಟು ಕೊಡ್ತೀವಿ.
ಹೋಗೋದ?
ಓಕೆ.
ದುಡ್ಡು ಕೊಡ್ತೀವಿ, ಕೆಲಸ ಮಾಡ್ಕೊಳ್ಳಿ.
ಹೆಂಗೆ?
ದುಡ್ಡು ಕೊಡ್ತೀವಿ, ಕೆಲಸ ಮಾಡ್ಕೊಳ್ಳಿ.
ಹೆಂಗೆ ಒಂದು
ಹಿಂಗೆ ಒಂದಲ್ಲ ದುಡ್ಡು ತಗೊಳ್ಳಿ, ನಮ್ಗೆ
ಕೆಲಸ ಮಾಡ್ಕೊಳ್ಳಿ.
ಎಲ್ಲ ಸರಿ ಇದೆ ಡಾಕ್ಯುಮೆಂಟ್, ವಾಪಸ್ ಕಳಿಸಿ.
ಅದಕ್ಕೆ ಬೇಕು ವಾಪಸ್ ಕೊಡ್ತೀವಿ, ಕೆಲಸ ಮಾಡ್ತೀವಿ.
ಈಗ ಏನು ವಾಪಸ್ ಹಾಕ್ತಾರೆ?
ಎಲ್ಲ ಎಲ್ಲ ಕರೆಕ್ಟ್ ಆಗಿತ್ತು.
ವಾಪಸ್ ಹಾಕೋ ಉದ್ದೇಶ ಏನು? ಹಾ.
ನ್ಯಾಯ ಕೇಳ್ಬೇಕಂತ.
ದುಡ್ಡು ದುಡ್ಡು.
ಜನರ ಸ್ಥಿತಿ
ಏಯ್, ನಾನೇ ಅಲ್ಡಿ ಹಿಡ್ಕೊಳಕ್ ಆಯ್ತದ? ಕೊಡಪ್ಪ, ಆಯ್ತು.
ಹಿಂಗಲ್ರಿ.
ಫ್ರೀ.
ದುಡ್ಡು ಕೊಡ್ತೀವಿ, ಕೆಲಸ ಮಾಡ್ತೀವಿ. ಕೇಳಿದ್ರೆ ಕೊಡ್ತೀವಿ, ಈಗ ಅಡ್ವಾನ್ಸ್ ಕೊಡ್ತೀವಿ.
ನಾವು ನಾವೇನ್ ತಿಳ್ಕೊಂಡ್ರೆ ಎಲ್ಲ ಡೂಪ್ಲಿಕೇಟ್ ನೋಟ್ಗಳೇನೋ.
ಡೂಪ್ಲಿಕೇಟ್ ಇಟ್ಕೊಂಡಿದ್ರೆ ಇಷ್ಟೊತ್ತಿಗೆ ನನ್ನ ಕಳ್ಸ್ಬಿಟ್ಟಿರೋರು.
ಸುಮ್ಮನೆ ತಿಳ್ಕೊಂಡ್ರೆ ಟಿವಿ ಕರ್ಸ್ಬೇಕು. ನಿಮ್ಗೆ ಯಾರಿಗೆ ಗೊತ್ತು?
ಸರ್, ನಮ್ದೇ ಲೈವ್ ಹೋಗ್ತಾ ಇದೆ.
ಒಂಚೂರು ಬಿಟ್ಬಿಟ್ರೆ ನಮ್ ಲೈವ್ ಆಯ್ತದೆ.
ಹಾ, ನಮ್ದೇ ಲೈವ್ ಹೋಗ್ತಾ ಇದೆ.
ಏನಪ್ಪ ಇದು?
ಕೆಲ್ಸ ಎಲ್ಲ ಕರೆಕ್ಟ್ ಆಗಿದ್ರು ವಾಪಸ್ ಹಾಕೋರ್ ಫೈಲ, ಅದಕ್ಕೆ ದುಡ್ಡು ಕೊಡ್ತೀವಿ ಸರ್, ಮಾಡ್ಕೊಡಿ.
ಇದು ಒಂದು ವಿನೂತನವಾದ.
ಸಾಕ ನಿಂದು?
ಕೂತ್ಕೊಳ್ಳಿ, ಕೆಳಕ್ಕೆ ಏನಾಗಲ್ಲ.
ತಗೊಳ್ಳಿ, ಆಯ್ತು.
ಇಲ್ಲಿ ಬಾ,
ಇಲ್ಲಿ ಓಡಾಡ್ಲಿ ಅವ್ರು, ಓಡಾಡ್ಬೇಕಲ್ಲ.
ಇಲ್ಲೂ ಬಾ, ಅಲ್ಲಿ ಓಡಾಡ್ತಾರೆ.
ಇಲ್ಲಿ ಬಾರೆ ನೀನು.
ಸ್ನೇಹಿತರೆ ನಮಸ್ಕಾರ. ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯಿಂದ ಇವತ್ತು ಒಂದು ತುಮಕೂರು ಯುವ ಉಪವಿಭಾಗದ ಎ ಸಿ ಕಚೇರಿಯಲ್ಲಿ ಒಂದು ಕುಣಿಗಲ್ ತಾಲೂಕು ಸಂಬಂಧಪಟ್ಟಂತೆ ಒಂದು ಪಾಣಿಯಲ್ಲಿ ಏನಾಗಬೇಕಾಗಿತ್ತಪ್ಪ,
Survey number F I D ಮಾಡ್ಸಕ್ಕೆ
F I D ಮಾಡ್ಸೋಕ್ಕೆ, ರೈತರು ರಾಗಿ ಹಾಕೋದಕ್ಕೆ ಎಫ್ ಐ ಡಿ ಮಾಡಿಸೋದಕ್ಕೆ ಮತ್ತು ಪರಿಹಾರ ತಗೊಳ್ಬೇಕಾಗ್ಲಿ, ಇನ್ನೊಂದಕ್ಕೆ ಪಾಣಿಯಲ್ಲಿ ಒಂದಷ್ಟು ಏನಾಗಬೇಕಾಗಿತ್ತು, ಸರ್ಕಾರಿಯಿಂದ ಬರ್ತದೆ,
ಪರಿಹಾರ ತಗೋಬೇಕು. ಗೌರ್ಮೆಂಟ್ ಅಂತ ಬರ್ತದೆ, ಮಂಜೂರಾತಿ ಜಾಗ
ನಿಬಂಧನೆ.
ಸರ್ಕಾರಿ ಅಂತ ಬರ್ತದೆ, ಅದನ್ನ ನಿಬಂಧನೆಗಳನ್ನ ತೆಗಿಬೇಕಾಗಿತ್ತು.
ನಿಬಂಧನೆ
ತೆಗಿಯೋದಕ್ಕೆ ಅಂತ ಹೇಳ್ಬಿಟ್ಟು ಫೈಲ್ ಹಾಕಿದ್ದಾರೆ. ಅದನ್ನು ಹಾಕಿದ್ರೆ ಒಂದು ಸುಮಾರು ಅಲ್ಲಿ ಕುಣಿಗಲ್ಲಿಂದ ಇದನ್ನೆಲ್ಲ ರೆಡಿ ಮಾಡಿಸಿ ಈಚೆಗೆ ತರೋಕ್ಕೆ ಏಳು ತಿಂಗಳಾಯಿತು.
ಏಳೆಂಟು ತಿಂಗಳು,
ಇಲ್ಲಿಗೆ ಬಂದಮೇಲೆ ಮತ್ತೆ ವಾಪಸ್ ಹಾಕಿದ್ದಾರೆ. ವಾಪಸ್ ಹಾಕಿ ಇಲ್ಲ ಪಾಣಿ ಒಳಗಡೆ ಅಂತೇಳಿ. ಈಗ ನಾನು ಹತ್ತು ಜನದ ಕೈಲಿ ಹಾಕ್ಸಿದ್ದೀನಿ, ಅವರೇ ಅಧಿಕಾರಿಗಳು. ಮೂರು ಒಂಬತ್ತು ಎಲ್ಲ ಚೆನ್ನಾಗಿ ಕರೆಕ್ಟಾಗಿ ತಾಳೆ ಇದೆ, ಒಂದು ಚೂರು ವ್ಯತ್ಯಾಸ ಇದೆ. ಅಂದರೆ ಇದ್ರ ಅರ್ಥ ಏನು? ಅವ್ರು ವಾಪಸ್ ಹಾಕಿರೋದು ಯಾತಕ್ಕೆ ಕಾರಣ ಅಂದರೆ ದುಡ್ಡುಗೋಸ್ಕರ ಹಾಕಿದ್ದಾರೆ ಅಲ್ವಾ, ಅಷ್ಟೇ ತಾನೇ. ಅದಕ್ಕೆ ನೋಡಿ ಸ್ವಾಮಿ, ನಾವು ದುಡ್ಡನ್ನು ತಗೊಂಬಂದಿದ್ದೀವಿ, ನಮಗೆ ದುಡ್ಡು ತಗೊಳ್ಳಿ, ಕೆಲಸ ಮಾಡಿಕೊಡಿ. ಯಾಕೆಂದರೆ ಅಲ್ಸೋದು ಬೇಡ, ಅಲ್ಸಿ ಅಲ್ಸಿ ಯಾಕೆ ಸುಮ್ಮನೆ ರೈತರುಗಳನ್ನ ಅಲ್ಸ್ತೀರಿ ನೀವು? ಓಪನ್ ಆಗಿ ದುಡ್ಡು ಕೇಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಫೈಲ್ನ ವಾಪಸ್ ಕಳಿಸ್ತೀರಿ, ಅದು ತಪ್ಪಲ್ವಾ? ಬೇಡ, ಓಪನ್ ಆಗಿ ಕೇಳಿ. ಅದೇ ತಾನೇ ನಡೀತಿರೋದು, ಇವತ್ತು ನಡೀತಿರೋದೇ ಅದಲ್ವಾ ಎಲ್ಲ ಕಚೇರಿಗಳಲ್ಲಿ. ತಗೊಳ್ಳಿ ದುಡ್ಡು, ಕೇಳಿ ಎಷ್ಟು ಬೇಕೋ ಕೇಳಿ ದುಡ್ಡು ತಗೊಳ್ಳಿ. ಈಗ ಸದ್ಯಕ್ಕೆ ಎಷ್ಟು ಕೊಡ್ತಿದ್ಯಪ್ಪ?
ಹತ್ತು ಸಾವಿರ.
ಹತ್ತು ಸಾವಿರ. ಇನ್ನೂ ಬೇಕಾದ್ರೆ ಕೊಡ್ತಾರೆ, ಎಷ್ಟು ಬೇಕೋ ತಗೊಳ್ಳಿ, ದುಡ್ಡು ತಗೊಳ್ಳಿ, ಕರೆಕ್ಟಾಗಿ ಕೆಲಸ ಮಾಡ್ಕೊಳ್ಳಿ.